ನೋಡಿ ಸ್ನೇಹಿತರೆ, ಇವತ್ತು ನಾವು ಬನ್ನಿಕುಪ್ಪೆ ಅನ್ನೋ ಒಂದು ಊರಿಗೆ ಬಂದಿದ್ದೀವಿ. ಇಲ್ಲಿ ಎಲ್ಲರೂ ಹೇಳಿದರು ಜೋಡಿ ಬಸಪ್ಪ ಅಂತ. ಸೊ ನಾವು ನೋಡಿರಲಿಲ್ಲ, ಇವತ್ತು ಆ ಭಾಗ್ಯ ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ. ಈ ಊರಲ್ಲಿ ಒಬ್ಬರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ದೇವಸ್ಥಾನದ ಒಂದು ವಿಡಿಯೋವನ್ನು ತಗೊಂಡೇ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಇದು ಜೋಡಿ ಬಸಪ್ಪನ ದೇವಸ್ಥಾನ. ಒಳಗಡೆನೂ ಅಷ್ಟೇ ಜೋಡಿ ಬಸಪ್ಪ, ಹೊರಗಡೆನೂ ಕೂಡ ಜೋಡಿ ಬಸಪ್ಪ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಒಂದು ಖುಷಿ ಕೊಡ್ತಕ್ಕಂಥದ್ದು ವಿಚಾರ ಇದು. ಇದು ಬನ್ನಿಕುಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಬನ್ನಿ ಹಾಗೆಯೇ ಈ ಊರಲ್ಲಿ ನಾವು ಭೇಟಿಯಾಗಕ್ಕೆ ಬಂದಿರೋರನ್ನ ಭೇಟಿ ಮಾಡೋಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, ಇವತ್ತು ರಾಮನಗರ ತಾಲೂಕು ಜಿಲ್ಲೆ ಏನು ಬನ್ನಿಕುಪ್ಪೆ ಅನ್ನೋ ಒಂದು ಗ್ರಾಮಕ್ಕೆ ಹೋಗಿದ್ವೋ, ಆ ಗ್ರಾಮದಲ್ಲಿ ಒಬ್ಬರ ಬಗ್ಗೆ ಯಾರನ್ನೋ ರೋಡಲ್ಲಿ ಒಬ್ಬರನ್ನ ಒಂದು ಕ್ವಶನ್ ಕೇಳಿದೆ, ಅವರೊಂದು ಉತ್ತರ ಕೊಟ್ಟರು. ಆ ಉತ್ತರ ಏನು ಅಂತ ವಿಡಿಯೋದಲ್ಲಿ ಕಂಟಿನ್ಯೂಟಿಲಿ ಸಿಗುತ್ತೆ ನೋಡಿ. ಇವತ್ತು ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೇಲಿರ್ತಕ್ಕಂಥ ಪ್ರತಿಯೊಂದು ದನಗಳನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಾದಮೇಲೆ ಪ್ರತಿಯೊಂದೊಂದ್ರದ್ದು ಲಾಸ್ಟಲ್ಲಿ ನಿಮಗೆ ಒಂದೇ ಮನೆಯಲ್ಲಿ ಏನಕ್ಕೆ ಇವರು ಇಷ್ಟು ನಾಟಿ ದನಗಳನ್ನ ಸಾಕಿದ್ದಾರೆ ಅದ್ರ ಬಗ್ಗೆ. ಅಣ್ಣ, ತಮ್ಮ ಹೆಸರು?
ಗುತ್ಲೇಗೌಡ ಅಂತಣ್ಣ, ರಾಮನಗರ ತಾಲೂಕು ಕೈಲಂಚ ಹೋಬಳಿ, ಬನ್ನಿಕುಪ್ಪೆ,
ಕೈಲಂಚ ಹೋಬಳಿ, ಬನ್ನಿಕುಪ್ಪೆ ಗ್ರಾಮ. ಅಣ್ಣ, ನಿಮ್ಮ ಊರಿಗೆ ಬಂದಾಗ ಕೇಳಿದಾಗ ಅವರೊಂದು ಮಾತು ಹೇಳಿದ್ರು ನಮಗೆ, ಅಣ್ಣ ಇಲ್ಲೇನಣ್ಣ ನೋಡ್ತೀರಾ, ಮನೆ ತಾವು ತೋಟಕ್ಕೆ ಹೋಗಿ ನೋಡ್ರಿ, ತೋಟದಲ್ಲಿ ನಿಮಗೆ ಎಷ್ಟು ಖುಷಿ ಸಿಗಬೇಕೋ ಅಷ್ಟು ಖುಷಿ ಸಿಗುತ್ತೆ ಅಂದರು. ಆವಾಗ ನಮ್ಗೆ ಅರ್ಥ ಆಗಲಿಲ್ಲ, ಖುಷಿ ಅಂದರೆ ಏನು ಖುಷಿ ಅಂತ ಅಂದ್ಕೊಂಡು, ಮೋಸ್ಟ್ಲಿ ಹೋದ್ರೆ ಒಳ್ಳೆ ಊಟ ಕೊಡಿಸ್ತಾರೆ, ತಿಂಡಿ ಕೊಡಿಸ್ತಾರೆ ಅಂತ ಅಂದ್ಕೊಂಡು ಬಂದರೆ ಇಲ್ಲಿ ಸ್ವರ್ಗಕ್ಕೆ ಏನಕ್ಕೆ ಬಂದಿದ್ದೀವಿ ಅಂತ ತಿಳ್ಕೊಳ್ಬೇಕು ಅಂದರೆ, ಸ್ವರ್ಗ ಏನು ಅಂದರೆ ನಿಮ್ಮ ಬಸಪ್ಪ, ಇದು ನಿಮ್ಮ ಸ್ವರ್ಗ.
ಬಸಪ್ಪ ನೋಡೋಣ ಅಣ್ಣ, ಪ್ರಪಂಚದಲ್ಲಿ ಯಾರೂ ಅಲ್ಲ.
ಯಾಕೆ ಅಂದರೆ ಅವರು ಹೇಳೋದು ಅದೇನೆ, ಇಲ್ಲಿ ನೋಡೋ ಬದಲು ಅಲ್ಲಿ ನೋಡಿ ಅಂತ. ಅಣ್ಣ, ನಾನು ಕೆಲವು ಕ್ವಶನನ್ನು ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ ಅಣ್ಣ.
ಹೇಳೋಣ
ಇವಾಗ ನಿಮ್ಮ ಹತ್ರ ಟೋಟಲ್ ಎಷ್ಟು ನಾಟಿ ದನಗಳಿದೆ? ಅವಾಗ
ಅಣ್ಣ. ಕರ ಮರಿ ಎಲ್ಲ ಒಂದು 20 ಅವೆ, 20 ಅವೆ.
20.
ಈಗ ಸದ್ಯದಲ್ಲಿ ಈಗ ಮಾಡಿರೋದಣ್ಣ, ಮನೆ ಇರಲಿಲ್ಲ, ಈಗ ಸ್ವಲ್ಪ ಕಟಾಕೊಂಡಿದ್ದೆ.
ಹಾಂ ಹಾಂ
ಈಗ ಮನೆ ಮಾಡ್ತಾ ಇದ್ದೀನಿ, ಜೋರಾಗೆ ಮಾಡಬೇಕು ಈ ಬಸವಪ್ಪನ ಅಂತ ವ್ಯವಸಾಯ ಮಾಡ್ದೆ, ಮಾವಿನ ತೋಟ ಮಾಡ್ದೆ, ಏನೋ ನಮಗೆ ಸಾಕಷ್ಟು ಬೇಜಾರಾಯಿತು.
ಹಾಂ ಹ್ಞೂ. ಹಾಂ.
ಸಾಕು, ಇವತ್ತು ಇಲ್ಲಿಂದ ಈಚೆಗೆ ನಾವು ಇರುವವರೆಗೂ ಈ ಬಸವಪ್ಪನ ತ್ಯಾಗ ಮಾಡುವ.
ಹಾಂ.
ಈ ಬಸವಪ್ಪನ ಮೇಲೆ ನನಗೆ ಭಾಳ ಇಷ್ಟ.
ಹಾಂ.
ಈ ಬಸವಪ್ಪನಿಂದ ನಾನು ಬದುಕಿದ್ದೀನಿ.
ಹಾಂ.
ಕೆಲವರೆಲ್ಲ ಮರ್ತು ಬಿಡ್ತಾವ್ರೆ ಇನ್ನು ಬಸವಪ್ಪನ ಎಲ್ಲ ಸೀಮೆ ಸಾ ಸೀಮೆ ಸಾ ಅಂದ್ಕೊಂಡು.
ಹಾಂ.
ನಾವು ಇದನ್ನ ಇಂಪ್ರೂವ್ ಮಾಡುವ,
ಹೌದು. ಅಂದರೆ ದೇಶೀಯ ತಳಿಗಳನ್ನ ಉಳಿಸ್ಬೇಕು ಅಂತ ಹೊರಟಿದ್ದೀರ.
ಉಳಿಸ್ಬೇಕಣ್ಣ.
ಓಕೆ.
ಹಾಂ, ನಮ್ಮ ನೋಡಿ, ನಾವು ಇಷ್ಟೆಲ್ಲ ದನ ಕಟ್ಟಿರೋದು ನೋಡಿ, ಕೆಲವ್ರು ನಮ್ಮೂರಲ್ಲೆಲ್ಲ ಈಗ ನಮ್ಮ ನೋಡಿ ಅವರು ಒಂದೊಂದು ತಂದವ್ರು ಆಗಲೇ.
ನಾವು ಹಾಂ ಹಾಂ ಅದು ಅಂದರೆ ಬೆಳವಣಿಗೆ ಮಾಡೋದು ಅಂದರೆ ನೋಡಿದು.
ಹಾಂ ಹಾಂ, ಮಾಡ್ಕೊಳ್ಳೋಕ್ಕೆ ಹಂಗೆ ಅಣ್ಣ.
ಅಯ್ಯೋ ಆ ವೈನಿಗೆ ಮಾಡೋ ಕೆಲಸ ಇಲ್ಲ, ಸುಮ್ಮನೆ ಹುಚ್ಚತ್ತಿಸ್ಕೊಂಡು ಸಾಯ್ತವನೆ, ಲಕ್ಷ ಲಕ್ಷ ಕೊಟ್ಟು ತಗೊಂಬಂದು ಕಟ್ಟಾಕೊಂಡವನೆ ಅಂತ ಅಂತಿದ್ರು.
ಹ್ಞೂ,
ಈಗ ಅವರೆಲ್ಲ ಒಂದು ಕಡೆ ಹೆಂಗಂದಾಗ ನಿಮಗೆ ಹೌದು ನಾನು ಲಕ್ಷ ರೂಪಾಯಿ ಹಾಕ್ಬಿಟ್ಟಿದ್ದೀನಿ ಲಾಸ್ ಆಗುತ್ತೆ ಅಂತ ಅನ್ನೋದೇನಾರು ಇದೆಯಾ?
ಈಗ ಇಲ್ಲ ಅಣ್ಣ, ಬಸವಪ್ಪನಲ್ಲಿ ಯಾವ ಕಾರಣಕ್ಕೂ ಲಾಸ್ ಅನ್ನೋದು ಆ ಸುದ್ದಿನೇ ಇಲ್ಲ.
ನಿಮ್ಮ ಹತ್ರ ಇರೋದಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಓರ್ಗರಿ ನಸ್ಗಳೇನೋ ಇರೋದು, ಎಣ್ಗರಿ ನಸ ಇಲ್ಲ.
ಹಾಂ, ಎಲ್ಲ ಹೊರ್ಗರಿನ ಸಹ, ಹೆಣ್ಗರಿನ ಸಹ ಇಲ್ಲ ಅಣ್ಣ, ಎಲ್ಲ ಹೊರ್ಗರಿನ ಸಹ ನಮ್ಮ ಹಾಂ ಹೊರ್ಗರನೇ.
ಇದು ಈ ಸತಿ ಮನೆ ಹಸನೂ ಕೂಡ ನಿಮಗೆ ಓರ್ಗರನೇ ಹಾಕಿರೋದು.
ಹಾಂ,
ಈಗ ಅದು ಆ ಬಿಳಿ ಕರ ಯಾವ್ದ್ರದ್ದು?
ಅದು ಆವತ್ತಿಂದು.
ಆ ಬಿಳಿ ಹಸ ಈಗ ಅಲ್ಲಿ ಅದ್ರ ಅಮ್ಮನ ಹತ್ರ ಹೋಗ್ತಿದ್ದಲ್ಲ ಅದ್ರದ್ದೇನೆ ನೆನ್ನೆ. ನಾವು ಉಳಿಸ್ಬೇಕು ಅಂತ ಇಷ್ಟೆಲ್ಲ ಕಷ್ಟಪಡ್ತಿದ್ರಲ್ಲ.
ಹ್ಞೂ ಸರ್, ನಾನು ಈ ಬಸವಪ್ಪನ ತಳಿ ಎಲ್ಲ ಜನ ನಮ್ಮೂರಲ್ಲಿ ಏನು ಹುಸಿ ನಾಟಿ ಹಸ ಇದ್ವು ಸಂಕ್ರಾಂತಿ ಹಬ್ಬಕ್ಕೆ.
ಹಾಂ
ನಾಟಿ ಹಸನ ಏನು ಸಂಕ್ರಾಂತಿ ಅಮ್ಮನ್ ತಾವು ಎಷ್ಟು ದನ ಇರುವ ಆಯ್ತಾ.
ಹಾಂ
ಇವತ್ತೆಲ್ಲ ಬರೀ ಸೀಮೆ ಹಸ, ಒಂದು 10-12 ಏರ್ ಬರ್ತಾವ, ಬರಲ್ವ.
ಹಾಂ ಹಾಂ
ಆ ಉದ್ದೇಶಕ್ಕೆ
ಈ ತಳಿನ ಉಳ್ಸೋಕ್ಕೋಸ್ಕರ ಕಷ್ಟಪಡ್ತಿದ್ದೀರ.
ಹಾಂ ಉಳಿಸ್ಬೇಕು. ಹಾಂ, ಕಷ್ಟಪಡ್ತಾ ಇದ್ದೇವೆ ಅಣ್ಣ. ಈ ತಳಿ ಬಸವಪ್ಪನಿಂದ ಏನು ಕೆಡದಿಲ್ಲ ಅಣ್ಣ.
ಹಾಂ,
ಒಂದು ಹೆಣ್ಣು 50,000, ಒಂದು ಹೆಣ್ಣು ಹಾಕಿದ್ರೆ 50,000. ಇವತ್ತೊಂದು ಗಂಡು ಹಾಕಿದ್ರೆ ಬೆಲೆ, ಅದ್ರ ಬೆಲೆ ಬೇರೆ.
ಹಂಗೆ.
ಯಾಕೆ ಮಾಡಬಾರ್ದು ನಾವು? ಅದೆಲ್ಲ 30 ಲಕ್ಷ ಮಾನ್ ಬರೀ ಕೈಲಿ ಬಂದು ಕೂತ್ಕೊಂಡು ಇವಾಗ ಒಂದು 10 ಲಕ್ಷನೂ ಆಗಲಿಲ್ಲ. ಅದ್ರ ಬದಲಾಗೆ ನೋಡಿ, ಮನೇಲಿ ಬದುಕಿರ್ತದೆ.
ಓ, ಅಂದರೆ ಮಾವಿನ ತೋಟದ ಬಿಸ್ನೆಸ್ ಕೂಡ ನಿಮಗಿತ್ತು.
ಈ ಸತಿ ಇನ್ನೊಂದು ಸತಿ ಕರ ಆಗ್ತದೆ, ಈ ಸತಿ ಗಂಡ ಆಗ್ತದೆ, ಇನ್ನೊಂದು ಸಾರಿ ಹೆಣ್ಣು ಆಗ್ತದೆ.
ಹ್ಞೂ,
ಕುಡಿ ಎಲ್ಲೋಯ್ತದೆ?
ಹಂಗೆ ಆ ಥರ.
ಎಲ್ಲೂ ಹೋಗುದಿಲ್ಲ ಅಣ್ಣ.
ಈಗ ಇದರಲ್ಲಿ ಬರ್ತಕ್ಕಂಥ ಹಾಲು ನೀವು ಕರ್ಕೊಳ್ಳಲ್ವಾ ಮನೆಗೆ?
ಹಾಂ ಅಣ್ಣ, ನಾವು ಎಷ್ಟು ಬೇಕು ಅಷ್ಟು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಕರ್ಕೋತೀವಿ.
ಹಾಂ ಹಾಂ, ಕರ ಕುಡಿತವೆ.
ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಕರ್ಕೋತೀನಿ. ಇದ್ದಾವೆಲ್ಲ ಕರ ಕುಡಿತವೆ. ಹ್ಞೂ, ಕರ ಕುಡಿತವೆ, ದಪ್ಪ ಆಯ್ತು ಬಿಡೋಣ, ಅಲ್ಲೇ ಬರಲ್ವಾ ದುಡ್ಡು?
ಈಗ ಈ ದನಗಳಿಗೆ ಕೈ ತಿಂಡಿ ಏನಾರು ಕೊಡ್ತೀರಾ
ಇಲ್ಲ, ತಿಂಡಿ ಗಿಂಡಿ ಏನು ಕೊಡ್ತಾ ಇಲ್ಲ ಅಣ್ಣ. ಇಲ್ದೇ ಇರೋದು ಯಾಕೆ? ಹಾಂ, ಕರ್ಗೊಳಗೆ ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಸಾಯಂಕಾಲ ಆದಮೇಲೆ.
ಕರುಗಳಿಗೆ? ಓಕೆ.
ಬೆಳಗ್ಗೆ ಹೊತ್ತೇನು ಕೊಡೋದಿಲ್ಲ, ಸಾಯಂಕಾಲ ಹೊತ್ತು ಚೆನ್ನಾಗಿ ಮೇಯ್ಸ್ಕೊಬತ್ತೀವಿ ಆಚೆ ಕಡೆ.
ಹಾಂ,
ಮುಸ್ಕಿನ ಜೋಳ, ಸೀಮೆ ಹುಲ್ಲು, ಶುಂಠಿ ಹುಲ್ಲು ಎಲ್ಲ ಐತೆ, ಆಚೆ ಕಡೆ ಮೇಯ್ತವೆ.
ಹ್ಞೂ. ಇದು ಪೂರ್ತಿ ನಿಮ್ಮದು ತೋಟ.
ಹಾಂ,
ಈ ತೋಟದಲ್ಲಿ ಇಲ್ಲಿಗೆ ಏನು ಬೇಕು ಎಲ್ಲ ಈ ಕರುಗಳಿಗೆ ಇದನ್ನು ಮಾಡಿದ್ದೀರಾ.
ಮಾಡ್ತಾ ಇದೀವಣ್ಣ. ಹಾಂ, ಮನೆಗೆ ಈಗ ಮನೆ ಕಟ್ಟಿಸ್ತಾ ಇದ್ದೀನಿ.
ಹಾಂ,
ಈ ಮನೆ ಆದ್ಮೇಲೆ ಇನ್ನೂ ಸ್ವಲ್ಪ ತತ್ತೀನಿ.
ಇನ್ನೂ ಸ್ವಲ್ಪ ತರ್ತೀರಾ ಅಣ್ಣ?
ಹಾಂ, ಇನ್ನೂ ತತ್ತೀನಿ ಅಣ್ಣ.
ಇವಾಗ ಯಾರಾದರೂ ತುಂಬ ಇಷ್ಟಪಟ್ಟು ಅವರು ನಿಮ್ಮ ಥರನೇ ಸಾಕಬೇಕು ಅಂತ ಬಂದು ನಿಮ್ಮ ಹತ್ರ ಕೂತ್ಕೊಂಡು ಈಗ ಉದಾಹರಣೆ ಇದನ್ನೇ ಕೊಡಿ ಅಂತ ಕೇಳಿದ್ರೆ ಏನು ಮಾಡ್ತೀರಾ?
ಅಣ್ಣ, ಈಗ ನಾನು ಏನು ಮಡಿಕೊಳ್ಳುವಂಥವು ಯಾವೂ ಇಲ್ಲ, ಕೊಡುವಂಥದ್ದೇ ಕೊಡ್ತೀನಿ.
ಹಾಂ ಹಾಂ
ಕೊಡೋದು ತರೋದು ಮಾಡಲೇಬೇಕು. ಬಸವಪ್ಪ ಅವ್ರ ಮನೇಲಿ ಮೆರಿಬೇಕು.
ಹಾಂ
ಬಸವಪ್ಪ ಮುಂದೆ ಮುಂದಕ್ಕೆ ಹೋಯ್ತಾರೆ, ಎಲ್ಲ ದನ ಹೆಚ್ಚು ಆಯ್ತಾ ಇರ್ತವೆ.
ಹಾಂ
ಈಗ ನಾವೇ ಕಡಾಕೊಂಡು ಕೂತ್ಕೊಂಡ್ರು ಆಗಲ್ಲ.
ಹಾಂ ಹಾಂ
ಆದರೆ ಏನು ಅಂದರೆ ನಂದೊಂದು ಆಸೆ, ಸಂಕ್ರಾಂತಿಗೆ ಮೆರವಣಿಗೆ ಮಾಡಿ ಸಂಕ್ರಾಂತಿಯಿಂದ ಆಚೆಗೆ ಕೊಡೋದು.
ಹಾಂ
ಯಾರು ಬರ್ತಾರೆ ಕೇಳ್ತಾರೆ, ಕೊಡ್ತೀನಿ ನಾನು. ಅವಾಗ ಅಲ್ಲಿ ಗಂಟ ಅವ್ನು ಕೊಡಲ್ಲ, ನಾನೇ ತತ್ತೀನಿ.
ಎಲ್ರಿಗೂ
ಈಗ
ಒಟ್ಟಿನಲ್ಲಿ ಇನ್ನೂ ಒಂದಲ್ಲ ಹತ್ತಾದರೂ.
ಎಷ್ಟಾರ ಆಗಲಿ ತತ್ತೀನಿ. ಒಟ್ಟಿನಲ್ಲಿ ನನ್ನ ಕೈಲಾದ ಸಾಧ್ಯ ಆದಷ್ಟು ತತ್ತೀನಣ್ಣ.
ಹಾಂ
ಒಂದು 50 ಹೊಸ ಕಟ್ಕೊಂಡು ಮನೆ ಮಾಡಿದ್ದೀನಿ, ಅದು ತುಂಬ ಮಾಡಬೇಕು ಜಾತ್ರೆಗೆ ಅಂತ ನಂದೊಂದು ಆಸೆ ಬಸವಪ್ಪನ.
ಹಾಂ ಹಾಂ ಅಣ್ಣ, ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ನೀವು?
ನೋಡಿ ಹೇಳಿ. ಅದು 5 ತಿಂಗಳ ಮೇಲೆ 14 ಸಾಕಿದ್ರು ಈ ಕರುಗೆ.
ಇದು ಇದು ಹಾಂ ಹಾಂ, ಹದಿನಳ್ಳಿಗೆ ಆಲ್ರೆಡಿ ಇದು.
ಹಾಂ, ಈ ಕರ ಆಯ್ತಾ? ಅಜ್ನಳ್ಳಿ ಗೊಲ್ರಟ್ಟಿದ್ದು. ಹಾಂ, ಅಜ್ನಳ್ಳಿ ಗೊಲ್ರಟ್ಟಿದ್ದವಣ ಬರಪ್ಪ.
ಓಕೆ. ಹಾಂ
ಹ್ಞೂ, ಇರೋ ಅಜ್ನಳ್ಳಿ ಗೊಲ್ರಟ್ಟಿದ್ದಣ ಇದು.
ಹಾಂ
ನಾನು ಹೊಸ ಕರನ ಕೇಳಿದೆ, ಇಲ್ಲ ಕೊಡೋದಿಲ್ಲ, ಯಾರು ಮಸ್ತಾನಕ್ಕೆ ಹೋಗಿದ್ರು ಕೊಟ್ಟಿರಲಿಲ್ಲ.
ಹಾಂ
ಯಪ್ಪ ಏನೋ ನನಗೆ ಅದೃಷ್ಟ ಇದ್ದಾನೆ ಈ ಬಸವಪ್ಪ, ನಮ್ಮ ಮನೆಗೆ ಬತ್ತು.
ಹಾಂ ಹಾಂ
ಈಗ ಅದಕ್ಕೆ ಹಾಲು ಇಲ್ದೇ ಹೋಯ್ತಲ್ರ, ಅವಾಗ ನಾನೇ ಒಂದು ಬೇರೆ ಒಂದು ಹಸು ತಂದು ಅದ್ರಲ್ಲಿ ಕುಡಿಸ್ತಾ ಇದ್ದೀನಿ.
ಹಾಂ. ಹ್ಞೂ, ಈಗ ಅದನ್ನು ಇದಕ್ಕೆ ಹೂಡಾಕೊಂಡಿದ್ದೀರಾ?
ಹಾಂ, ಕುಡಿಸ್ತಾ ಇದ್ದೀನಿ ಅಣ್ಣ. ಹಾಂ, 1.5 ಲಕ್ಷ ಅವಾಗ ತಂದು ಆಗಲೇ 1.5 ತಿಂಗಳು ಆಯ್ತಣ್ಣ.
ಹಾಂ. ಹ್ಞೂ ಅಣ್ಣ, ಹಂಗೆ ವಾಕ್ಬಿಡಿ, ಹಂಗೇನೆ ಮಳೆ ನಿಂತದೆ.
ಬರಪ್ಪ.
ಅಣ್ಣ, ಇವಾಗ ನೀವು ಇದನ್ನು ತಂದಿದ್ದೀರಲ್ವಾ, ಈಗ ಏನು ಏಜ್ ಆಗಿದೆ ಇದಕ್ಕೆ?
ಹ್ಞೂ ಅಣ್ಣ, ಬರಪ್ಪ. ಅಣ್ಣ, ಈಗ 6 ತಿಂಗಳು, ಈ 14ನೇ ತಾರೀಕು ಬಂದರೆ 14ಕ್ಕೆ 6 ತುಂಬಿತು, 6 ಆಗೋಯ್ತು.
ಹಾಂ, ಹಂಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. 14ಕ್ಕೆ 6 ತಿಂಗಳು.
ಹಾಂ, 6 ತಿಂಗಳಾಯಿತು. 6 ತುಂಬ 7 ಬೀಳ್ತಣ್ಣ ಈಗ.
ನಾನು ಏನು ಅಂದ್ಕೊಂಡೆ ಅಂದರೆ, ಇದು ಬಂದ ತಕ್ಷಣವೇ ಒಂದು ವರ್ಷ ಇರ್ಬೋದು ಏಜು.
ಹಾಂ, ಇಲ್ಲ ಅದು
ಯಾಕೆ ಆ ಮಾತು ಹೇಳ್ತೀನಿ ಅಂತಲೂ ಕೇಳಿ.
ಹಾಂ
ಇವಾಗ ಇಷ್ಟುದ್ದ ಕರುಗಳು ನಾನು ನೋಡಿದ ಮಟ್ಟಿಗೆ ಎಲ್ಲೂ ಇಲ್ಲ.
ಹಾಂ ಹಾಂ ಹಾಂ
ಯಾಕೆ ಅಂದರೆ ಈ ಉದ್ದ ಆಗ್ಬೋದು, ಈ ಜಾತಿ ಕುಲದಲ್ಲಿರ್ತಕ್ಕಂಥ ದನ ಆಗ್ಬೋದು, ಎಲ್ಲೂ ಅಂತ ಕಾಣಿಸ್ತಾ ಇಲ್ಲ, ಅಪರೂಪ.
ಹಾಂ ಹಾಂ, ಇಲ್ಲ ಅಣ್ಣ, ತುಂಬ ಅದು ನಾನು ಸುತ್ತಿ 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 ಸಾಕಾಗಿ ಎಲ್ಲೂ ಇಂಥ ಒಳ್ಳೆ ಕರ ಮಠ ಎಲ್ಲೂ ಸಿಕ್ತಂಗೆ ಆಗಲಿಲ್ಲ ಅಣ್ಣ.
ಹಾಂ
ಏನೋ ನನ್ನ ಅದೃಷ್ಟಕ್ಕೆ ನಂದು ಒಂದು ಆಸೆ ಇತ್ತು, ಆಸೆ ತಕ್ಕಂತೆ ಭಗವಂತ ನನಗೆ ಇನ್ನೂ ದುಡ್ಡು ಕಟ್ಟಪ್ಪ.
ಹಾಂ ಹಾಂ ಹಾಂ. ಇಲ್ಲಿ 4 ಬೆಟ್ ಬಿಟ್ರೆ ತಪ್ಪಿರ್ತದೆ, ಇಲ್ಲಿ ಯಾವುದೇ ತಪ್ಪಿನ ಸುಳಿ ಇಲ್ಲ, ಕರೆಕ್ಟ್ ಇದೆ.
ತಪ್ಪು. ಇಲ್ಲ ಇಲ್ಲ, ನೋಡಿ ಇದು ನೋಡಿ.
ಅಲ್ಲಿಂದ ಬರೋದಾದ್ರೆ ಇಲ್ಲಿ ಇಲ್ಲಿ ಇದು ಸರಿ ಸುಳಿ ಇದೆ.
ಹ್ಞೂ ಹ್ಞೂ,
ಇದು ಮುಂದೆಗಡೆ ಬಂದಾಗ ಪಾತಾಳ ಸುಳಿ, ಅದು ನಿಮಗೆ ತಪ್ಪು ಬರುತ್ತೆ.
ಪಾದ ಸುಳಿ ತಪ್ಪೆ ತಪ್ಪೆ ಅದು.
ಇದು ಸರಿ ಇದೆ.
ಸರಿ, ದಾವಣ ಸುಳಿ ಬರೋದು ಏನಿಲ್ಲ.
ಇಲ್ಲಿ ಸುಳಿ ಇದ್ದಿದ್ರೆ ಅದು ದವಣ ಸುಳಿಗೆ ಬಂದಿರೋದು. ಸೊ ಇಲ್ಲಿ ಯಾವುದೇ ಸುಳಿ ಇಲ್ಲ, ಏನೂ ತಪ್ಪಿಲ್ಲ. ಅದೇ ಥರ
ಇಲ್ಲೂ ಅಷ್ಟೇ, ಒಂದು ಇಲ್ಲಿದ್ದಿರೋ ಸುಳಿ ಕೀಲು ಸುಳಿ ಬರೋದು, ಏನು ತಪ್ಪಿಲ್ಲ.
ಹಾಂ ಕೀಲ್ ಸುಳಿ ಅದು ತಪ್ಪಿಲ್ಲ, ಕರೆಕ್ಟ್ ಇದೆ.
ನಾವೆಲ್ಲ ನೋಡಿ. ಹ್ಞೂ ಹ್ಞೂ
ಇವಾಗ ಈ ಗುಂಡಿಗೆ ಮತ್ತೆ ಈ ಕತ್ತು ಈ ಸಣ್ಣ ಬುಲ್ಡೆ ಹೊತ್ತಿರೋದನ್ನ 90% ಎಲ್ಲೂ ಅಷ್ಟಾಗಿ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಯ್ಯೋ ಸುತ್ತಿ.
ಯಾಕೆ ಅಂದರೆ ಹಳ್ಳಿ ಕಾರಲ್ಲಿ ಅಮೃತ್ ಮಹಲು ಏನು ನಾವು ಗ್ರೇಟ್ ಅಂತೀವೋ, ನಮ್ಮ ಸೂಜಿ ಮಲ್ಲಿಗೆ ಗ್ರೇಟ್ ಅಂತೀವೋ, ಅದೇ ಥರ ಈ ಕತ್ತು ಈ ಮೇಳೆ ಈ ತಲೆಯಲ್ಲಿ ಸಣ್ಣ ಮೆದ್ಲು ತಗೊಂಡಿರೋದನ್ನ ನೋಡಿ ಸ್ನೇಹಿತರೆ, ಇಲ್ಲಿ ಯಾವುದೇ ಒಂದು ತಪ್ಪಿನ ಸುಳಿ ಇಲ್ಲ ಇಲ್ಲಿ ಈ ಜಾಗದಲ್ಲಿ.
ಹ್ಞೂ ಹಾಂ ಹಾಂ, ಅದ್ರ ತಕ್ಕಂತೆ ಭಗವಂತ. ಹಾಂ ಹಾಂ, ಇದೆ ಅಣ್ಣ. ಹಾಂ, ಏನಿಲ್ಲ ನೋಡಿ ನೋಡಿ ನೋಡಿ. ಹಾಂ ನೋಡಿ,
ಯಾಕೆಂದರೆ ಬಲಗಡೆ ಆಗ್ಬೋದು, ಎಡಗಡೆ ಆಗ್ಬೋದು, ಯಾವುದೇ ಒಂದು ಸಣ್ಣ ತಪ್ಪು ಕೂಡ ಈ ಕರುನಲ್ಲಿ ಇಲ್ಲ, ಪರ್ಫೆಕ್ಟ್ ಆಗಿದೆ ನೋಡಿ.
ಏನಾಗ್ಬೋದು. ಇಲ್ಲ ಇಲ್ಲ ಅಣ್ಣ. ಹಾಂ,
ಇವತ್ತಿಗೆ ಸಣ್ಣಗರು ಗಂಧಗಳು ಕೂಡ ಎಲ್ಲೂ ಒಂಚೂರು ಕಾಣಿಸ್ತಾ ಇಲ್ಲ.
ಹ್ಞೂ ಇಲ್ಲ ಅಣ್ಣ.
ಇದು ದನ ಮೇ ಬಿ ಚೆನ್ನಾಗಿ ನಿಂತ್ಕೊಂಡಾಗ ಒಂದು ಎತ್ತಾಗಿ ಅಥವಾ ಒಂದು ಹೋರಿಯಾಗಿ ರಾಜ್ಯದಲ್ಲಿ ಜನ ಹೇಳ್ಬೋದು,
ಹ್ಞೂ ಹಾಂ, ಇದೆ.
ನಮ್ಮನೆ ದನ ಗ್ರೇಟು, ನಂದು ಹಂಗೆ ಹಿಂಗೆ ಅಂತ.
ಹ್ಞೂ, ಏನಿಲ್ಲ ಬಸವಪ್ಪನ.
ಇವಾಗೆಲ್ಲ ಹೆಸರುಗಳು ಕಟ್ಕೊಬಿಟ್ಟಿದ್ದಾರೆ. ಹೆಸರುಗಳು ಕಟ್ಕೊಬಿಟ್ಟು
ಈಗ ನಾನು ಅಂತ ನಾನು ಅನ್ನೋದಿಲ್ಲ, ಬಸವಪ್ಪನ ಸೇರಿದ್ದು, ಅವನು ಸೇರಿದ್ದು.
ಒಳ್ಳೇದು.
ಬೇರೆ ಬೇರೆ ರೀತಿಯಲ್ಲಿ ಅವ್ರವ್ರಿಗೆ ಇಷ್ಟವಾದ ರೀತಿಯಲ್ಲಿ ಅವರು ಹೇಳ್ತಾರೆ.
ಹ್ಞೂ.
ಆ ಥರ ಯೋಚನೆ ಮಾಡ್ತಾ ಹೋದ್ರೆ ಇಲ್ಲಿ ಯಾವುದೇ ಕಂಬದ ಸುಳಿ ಆಗಲಿ ಯಾವುದು ತೊಂದರೆ ಇಲ್ಲ, ಪ್ರತಿಯೊಂದರಲ್ಲೂ ಪರ್ಫೆಕ್ಟ್ ಆಗಿದೆ.
ಏನಿಲ್ಲ, ಕಣಕಾಲು ಸುಳಿ ಆಗಲಿ ಕಂಬ ಸುಳಿ ಆಗಲಿ. ಹಾಂ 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 ಹಾಂ.
ಸೊ ಪರ್ಸುಳಿ ಜಾಗದಲ್ಲೂ ಅಷ್ಟೇ.
ಈಗ ಈ ಮಟ್ಟಕ್ಕೆ ಅವನೇ ಬಸವಪ್ಪ.
ಇವಾಗ 6 ತಿಂಗಳಿಗೆ, ಇವತ್ತು 6 ತಿಂಗಳಿಗೆ ಹತ್ತತ್ರ ನನ್ನ ಲೆಕ್ಕ ಹೋದ್ರೆ ಇವಾಗ ಹಂಗೆ ಲೆಕ್ಕ ಹಾಕೊಂಡ್ರೆ ಅಲ್ಲಿಗೆ ಒಂದು 4.5 ಅಡಿ ಮೇಲೆ ಆಯ್ತೈತೆ.
ಆಯ್ತು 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 ಆಯ್ತು
ಇವಾಗ 4.5 ಅಡಿ ಅಂದರೆ ಯಾರೋ ಒಬ್ರು ಹೇಳ್ತಾರೆ, ಕತ್ತ ಹಿಂಗೆ ಎತ್ತಿಸ್ಬಿಟ್ಟು ತಲೆನ, ಅಣ್ಣ ನಾನು ಎಷ್ಟು ಇದ್ದೀನಿ ಅಷ್ಟು ಇದೆ.
ಆಯ್ತು. ಏ ಇಲ್ಲ ಓ ಅದೆಲ್ಲ ನೋಡು ಬಸವಪ್ಪ.
ಅದಲ್ಲ, ದನ ಬೆಳೆಯೋದು ನೋಡಿ ಈ ಜಾಗಕ್ಕೆ, ಇಲ್ಲಿಗೆ ಬೆಳೆಯೋದು ದನ.
ಹ್ಞೂ, ನೋಡಿ ಮುಸುಡಿ ಎತ್ಬಿಟ್ರೆ ಮ್ಯಾಕೆಲ್ಲ ಇಲ್ಲಿ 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 ನೋಡಿ.
ಮುಸುಡಿ ಎತ್ತುಬಿಟ್ಟು ಮೇಲಕ್ಕೆ ನಾನು ಇಷ್ಟುದ್ದ ಬೆಳೆಸಿದ್ದೀನಿ
ಈಗ ಮುಂದೆ ಮುಸುಡಿ ಎತ್ತದ ಬೇಡಿ, ಹಿಂದೆ ನೋಡಿ. ನನ್ನ ಎದನ್ ಕೆಳಕ್ಕೆ, ನನ್ನ ಎದನೆ ಕೆಳಕ್ಕೆ ನೋಡಿ, ಮ್ಯಾಕೆ ನೋಡಿ.
ಅಲ್ವಾ? ಇದನ್ನ ನಾವು ಅಳತೆ ಮಾಡೋದು.
ಹ್ಞೂ.
ದನ ಯಾವತ್ತೂ ನಾವು ಅಳತೆ ಮಾಡೋದು ನಮ್ಗೆ ಏನ್ ಲೆಂತ್ ಇದೆ ಅಂತ.
ಹಾಂ.
ನನಗನ್ಸಿರೋ ಪ್ರಕಾರ ನೆಕ್ಸ್ಟ್ ಸಂಕ್ರಾಂತಿ ಹಬ್ಬಕ್ಕೆ ನಾನು ಓಪನ್ ಆಗಿ ಚಾಲೆಂಜ್ ಕೊಡ್ತೀನಿ.
ಹ್ಞೂ.
ಇನ್ನು 4ರಿಂದ 5 ತಿಂಗಳಲ್ಲಿ ನಾನು ಎಷ್ಟು ಇದ್ದೀನಿ 5.75 ಅಡಿ ಇಷ್ಟಕ್ಕೆ ಇದು ಕಾಪಿ ಮಾಡುತ್ತೆ.
ಆಯ್ತು.
ಕತ್ತಲ್ಲ ಕಾಪಿ ಆಗ್ಬೇಕಾಗಿರೋದು, ಆಗ್ಬೇಕಾಗಿರೋ ಜಾಗ ಇದು.
ಹಾಂ ಹಾಂ. ಹ್ಞೂ ಹ್ಞೂ
ಈ ಜಾಗವನ್ನ ಭಗವಂತ ಇದಕ್ಕೆ ಯಾವುದೂ ಇಂಥದ್ದು ಇಲ್ಲ ಅಂತಿಲ್ಲ, ಎಲ್ಲ ಚೆನ್ನಾಗೇ ಕೊಟ್ಟು ಒಂದು ಬೆಳೆಸ್ಬೇಕು ಬಸವಪ್ಪನ ಅಂತ, ಒಂದು ಮನೆಗೆ ತಲುಪಿಸ್ಬೇಕು ಅಂತ ಹೇಳಿ ಕೊಟ್ಟಿದಾರಲ್ಲ, ಅದು ನಮ್ಗೆ ನಿಜವಾಗ್ಲೂ ಗ್ರೇಟು.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಯಾರ್ಯಾರ್ದೋ ಮನೇಲಿ ಎಲ್ಲೆಲ್ಲೋ ಇರುತ್ತೆ ದನ, ಅದೆಲ್ಲ ದನ ಆಗಕ್ಕಾಗಲ್ಲ.
ಹ್ಞೂ.
ಮಾಡ್ಬೋದು, ಮೇಯಿಸ್ಬೋದು, ಅದು ಅವ್ರ ಪ್ರೀತಿಗೆ ಅವ್ರ ಖುಷಿಗಾಗಿರುತ್ತೆ. ಆದ್ರೆ ಒಂದು ಜಿಲ್ಲೆಯಲ್ಲಿ ಇಂಥ ದನ ಹುಟ್ಟಿತಂತೆ, ಇಂಥವ್ರು ಸಾಕಿದ್ರು ಅನ್ನೋ ಒಂದು ಹೆಸರು ಸಂಪಾದನೆ ಮಾಡ್ಕೊಡೋದಿದೆಯಲ್ಲ, ಅದು ನಮಗೆ ತುಂಬಾನೇ ಅದೇ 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 ಖುಷಿ ಅಣ್ಣ.
ಎಲ್ಲ ಅವ್ರು ಸೇರಿದ್ದು ಅಣ್ಣ, ನಮ್ದೇನಿಲ್ಲ, ಬಸಪ್ಪನ ಸೇರಿದ್ದು. ಅವ್ನು ತ್ಯಾಗ ಮಾಡಬೇಕು, ಮಾಡ್ತೀನಿ.
ಹಾಗೆ ಒಂದು ನಿಮಿಷ ನೋಡಿ, ಅದ್ರ ತಾಯಿ ಇದು ನೋಡಿ, ಮಳೆ ಬರ್ತಾ ಇದೆ, ಅವರು ಮನೆಗೆ ಬಂದಿದ್ದೀವಿ ನಾವು.
ಒಂದು ಹೆಸರು ಮಾಡೋದು ಆರಲ್ಲು. ಹಾಂ
ಇಷ್ಟು ಮಳೆ ಬಂದಿದ್ರು ಆರಾಮಾಗಿ ದನ ಮೇಯ್ತಾವೆ ನೋಡಿ.
ಹಾಂ
ಇದು ದಾಸರಳ್ಳಿ ವೆಂಕಟಪ್ಪ ಅವ್ರವರಿಗೆ ಹುಟ್ಟಿರೋದು ಇದು.
ಹಾಂ ಹಾಂ.
ಇದನ್ನು ಅಷ್ಟೇ ನೆನ್ನೆ ತುಂಬೇನಹಳ್ಳಿಲಿ ಹಸಕರ ತಂದಿರೋದಂತೆ.
ತುಂಬೇನಹಳ್ಳಿಲಿತ್ತು, ಹೊಸ ಕರ ತಗೊಂಬಂದೆ ನಾನೇ.
ತಂದು ನೋಡಿ ಎಷ್ಟು ಒಂದು ಮಟ್ಟಕ್ಕೆ ಅವರು ಬೆಳೆಸ್ತಿದ್ದಾರೆ ಅಂದರೆ, ಬೆಳೆಸೋ ರೀತಿ ಇದೆಯಲ್ಲ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಒಂದು ತಿಂಗಳ ಮೇಲೆ 3 ದಿವಸ 4 ದಿವಸ ಆಗಿದ್ರು.
ಹಾಂ,
ಹಾಂ, 5 ದಿವಸ.
ಇದು ಅಣ್ಣ ತಂದಾಗ ಅಣ್ಣ ನೀವೇನು ಬೆಲೆಗೆ ತಂದಿದ್ದು?
ಹಾಂ, ಹೊಸ ಕರ ತಂದಿದ್ದು. ಹಾಂ, ತಂದು ಹಣ ಅವಾಗ ಬೆಲೆನೇ ಜಾಸ್ತಿ ಆಯಿತು ಬರೋಣ, 1.72 ಹೊಸ ಕರ.
ಹೊಸ ಕರನೇ.
ಹ್ಞೂ.
ಓಕೆ ಅಣ್ಣ, ನಿಮಗೆ ಈಗ ತಿರ್ಗಾ ಹೋರಿ ಕೊಡಿಸಿ.
ತಿರ್ಗಾ ಅವ್ರ ತಾಯಿಗೆ ಹೋರಿ ಕೊಡ್ಸಿದ್ದೀನಿ ನಾನು, ತಿರ್ಗಾ ವೆಂಕಟಪ್ಪನವರಿಗೆ. ಹ್ಞೂ.
ಈಗ 1 ಲಕ್ಷ 1.5 ಲಕ್ಷ ನೀವು ಹುಟ್ಟಿರೋ ಮನೇಲಿ ಬಂಡವಾಳ ಹಾಕ್ತಾ ಇದ್ದೀರಲ್ಲ, ನೀವು ದಳ್ಳಾಳಿಗಳ ಹತ್ರ ಯಾರ ಹತ್ರನೂ ತರಲಿಲ್ವಾ?
ಹೇಳು. ಇಲ್ಲ ಇಲ್ಲ ಅಣ್ಣ, ನಾನು ದಳ್ಳಾಳಿಯವ್ರ ಹತ್ರಕ್ಕೆ ಏನು ಹೋಗಲಿಲ್ಲ.
ಹಾಂ, ಮನೆಗಳಲ್ಲೇ ಹೋಗಿ ತೊಗೊಂಬಂದ್ರಿ.
ಎಲ್ಲ ಮನೆಗಳಲ್ಲೇನೆ, ಮನೆಗಳ ಹತ್ರನೇ ನಾವು ಹೋಗಿ ಅವ್ರ ಹತ್ರನೇ 1,000 ಜಾಸ್ತಿ ಆಗಲಿ ಬಿಡೋಣ, ಏನು 1,000 ಜಾಸ್ತಿ ಆಗಲಿ, 10,000ನೇ ಜಾಸ್ತಿ ಆಗಲಿ ಕೊಡ್ತಾರವ್ವ.
ನಿಮಗೆ ಈ ಹಾಂ ಇದು ಬೇಕಾಗಿದ್ದು ನಮಗೆ,
ಅದೇನೋ ಇಡ್ಲಿ ಮಾರೋದ್ರ ಸಂಬಳ ಕೊಂಡ್ಕೊಳಂಗೆ ಯಾಕೆ ಬೇಕದು?
ಇದು ನಮಗೆ ಬೇಕಾಗಿದ್ದು ಮಾಹಿತಿ. ನೋಡಿ ಸ್ನೇಹಿತರೆ, ಅವ್ರ ಬಾಯಿಂದ ಏನು ಬಂತು ಅಂದರೆ, ಯಾರ ಹತ್ರನೋ ಹೋಗಿ ದಳ್ಳಾಳಿಗಳ ಹತ್ರ ನಾನು ದನ ತೊಗೊಂಬಂದು ನಾನು ಅದನ್ನು ಸಾಕಿ ನಾನು ಏನೂ ಮಾಡೋಕ್ಕಾಗಲ್ಲ.
ಆಗಲ್ಲ.
ಅದೇ ಹುಟ್ಟಿರೋ ಮನೆಗೆ 10,000 ಜಾಸ್ತಿ ಕೊಡೋಣ, ಅವರು ಮತ್ತೆ ಇನ್ನೊಂದನ್ನು ಕಟ್ಟಬೇಕು ಅನ್ನೋ ಒಂದು ಪ್ರೀತಿ ಅವರಲ್ಲಿ ಹುಟ್ಟುತ್ತೆ ಅನ್ನೋ ಒಂದು ಒಂದು ಮಾರ್ಗದರ್ಶನ ಇವರಲ್ಲಿದೆ ನೋಡಿ ಸ್ನೇಹಿತರೆ.
ಹ್ಞೂ ಹ್ಞೂ. ಹಾಂ
ಹಾಗೇನೆ ನೋಡಿ, ಇದು ಕೂಡ ಅಷ್ಟೇ ನೆನ್ನೆ ಓರ್ಗರ ಇದು. ಅಣ್ಣ, ಇದು ಯಾವ ಊರ್ದು ಕರ ಇದು ತಂದಿದ್ದು ನೀವು?
ಇದು ಗವಿನಾಮಂಗಲದ್ದು
ಇದು ನೋಡಿ, ಇದು ಗವಿನಾಗಮಂಗಲದಲ್ಲಿ ಇವರು ಪರ್ಚೇಸ್ ಮಾಡಿರೋದು ನೋಡಿ ಸ್ನೇಹಿತರೆ.
ಹೊಸ ಕರಣ. ತಿರ್ಗಾ ಅವ್ರ ತಾಯಿ ಊರಿಗೆ ಕೊಡ್ಸಿದ್ದೀನಿ ಆಗಲೇ ಈಗ.
ಇದು ಇದು
ಅದು ಎಂಟಕ್ಕೆ ಊರಿಗೆ ಕೊಡ್ಸಿದ್ದೀನಿ.
ಇದು
ಎಷ್ಟು ತಿಂಗಳಾಗಿದೆ ಅದಕ್ಕೆ? ಒಂದು 4 ತಿಂಗಳು, 4 ತಿಂಗಳು.
4 ತಿಂಗಳು, 4 ತಿಂಗಳು.
ಹಾಂ, ಅಷ್ಟೇ.
ಹಾಗೆ ಬನ್ನಿ ಅಣ್ಣ. ಎಲ್ಲ ಇದನ್ನ ನೀವು ಒಬ್ಬರೇ ಮಾಡ್ತಾ ಇದ್ದೀರಾ ಅಥವಾ ಮಕ್ಕಳು ಸಪೋರ್ಟು ಎಲ್ಲರೂ ಸಪೋರ್ಟ್ ಇದೆ?
ಅಣ್ಣ, ನಮ್ಮ ಮಕ್ಕಳು ನಾವು ಎಲ್ಲನೂ ಮಾಡ್ತಾಯಿದ್ದೀವಿ. ಎಲ್ಲರೂ ಮಾಡ್ತೀವಿ. ಆದರೆ ಮಕ್ಕಳು ಒಂದೊಂದು ಬಿಸ್ನೆಸ್ ಮಾಡ್ತಾರೆ.
ಹಾಂ
ಒಬ್ರು ಹುಡುಗರು ಅವ್ರೆ ನಮ್ಮ ಹತ್ರ, ಒಬ್ಬ ಎಮ್ಮನೋ ಐತೆ, ನಾವು ಮೇಂಟೈನ್ ಮಾಡ್ತಾನೆ.
ಹಾಂ ಹಾಂ
ದನ ಕರ ಎಲ್ಲ ಒಟ್ಟಿನ ನಾನು ಒಬ್ಬನೇ.
ಹಾಂ ದನ ಕರೆ.
ಹಾಂ, ದನಿನಲ್ಲೇ ಎಲ್ಲ ನಮ್ದೇನೆ. ಯಾಕೆಂದ್ರೆ ಹುಡುಗರು ಅಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ.
ಹಾಂ, ಈಗ ಇದರಲ್ಲಿ ನಿಮ್ಮ ಮಕ್ಕಳು ಪ್ರೀತಿಯಿಂದ ಅವರು ಏನಾರ ತೆಗೆದು ಇಟ್ಕೊಂಡ್ರ ವಿವ್ಯಾ?
ನಾನು ಒಂದು ಇಬ್ಬರು ಹುಡುಗರು ಕರ್ಕೊಂಡು ಹಾಂ ಹಾಂ ಅವರು ಮಾಡು.
ಅಲ್ಲಲ್ಲ
ಏನಿಲ್ಲ, ಎಲ್ಲ ಒಂದೇನೆ. ನಾವು ಏನು ಮಕ್ಳದ್ದೇನೋ ನಮ್ದು ಏನು ಅಂತ ಏನಿಲ್ಲ, ಎಲ್ಲ ಒಂದೇನೆ, ಎಲ್ಲ ಒಂದೇನೆ.
ಅಲ್ಲ, ಆದ್ರೂ ತಂದೆ ಇಷ್ಟೆಲ್ಲ ಮಾಡ್ತಾವ್ರೆ ಅಂದಾಗ.
ಅದು ನೋಡಿ, ಈಗ ನೋಡಿ, ತುಂಬೆನಳಿದು ಅಂತ ಹೇಳಿದ್ನಲ್ಲ, ಅದು ನಮ್ಮ ಸೊಸೆ ಇಷ್ಟ ಆಯಿತು.
ಹಾಂ ಹಾಂ
ಅದು ನಮ್ಮ ಸೊಸೆ ಮಡಿಕೊಡೈತೆ.
ಹಾಂ ಆಸಾಕರ.
ಆ ಹೊಸ ಕರ ನಾನು ಮೇಯ್ಸ್ತೀನಿ ಕಣಪ್ಪ ಅಂತ ನೋಡಿ, ಅದು ಮಡಿಕೊಂಡವ್ರ ಇದು ಆ ತುಂಬೆನಳಿದ ಹೊಸ ಕರನ.
ಹಾಂ, ಓಕೆ ಓಕೆ.
ಹಿಂಗೆ ನಮ್ಮ ಚಿಕ್ಕ ಹುಡುಗ ನೋಡಿ, ಅದೊಂದು ಹೊಸ ಕರ ತಗೊಂಡ ನೋಡಿ ಅಲ್ಲಿ, ಅವನಿಗೂ ಭಾಳ ಇಷ್ಟ.
ಹಾಂ ಹಾಂ, ಎಲ್ಲಿದೆ?
ನೋಡಿ ಅಲ್ಲ ಐತೆ ವೈಟ್ ಕರ ಅಲ್ಲಿ ರೆಕ್ತ ಅದು ನೋಡಿ, ಅದು ನಮ್ಮ ಚಿಕ್ಕ ಹುಡುಗಂದು.
ಆ ಬಿಳಿದು, ಆ ವೈಟ್ ಕರ ಇರೋದು. ಹಾಂ ಹಾಂ, ಅಲ್ಲಿರೋದು. ಓ, ಈಗ ಆವಾಗಲೇ ಬಿಚ್ಕೊಂಡು ಓಡಾಯ್ತಲ್ಲ ಆ ಕರ ಅದು.
ಹಾಂ ಹಾಂ, ಅದು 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 ಹಾಂ.
ಈಗ ಅದೇನೇ ಕೇಳ್ತಾ ಇರೋದು ಯಾಕೆ?
ಇಲ್ಲ ಇಲ್ಲ, ನಮ್ಮ ಮನೇಲಿ ನಮ್ಮ ಮಕ್ಕಳು ಮರಿ, ನಮ್ಮ ಮನೇಲಿ ಹೆಂಗಸ್ರುಗಳು ಎಲ್ಲರೂ ಅಷ್ಟೇನೆ.
ಹಾಂ, ಓಕೆ
ದನ ಕಂಡ್ರೆ ಭಾಳ ಆಸೆ. ಹಾಂ, ಭಾಳ ಇಷ್ಟ ಬಸವಪ್ಪನ ಕಂಡ್ರೆ.
ಓಕೆ, ಆ ಥರ ಅಣ್ಣ.
ನಮ್ಮಲ್ಲಿ ಅದೇನೋ ನಮ್ಮ ಹುಡುಗರುಗಳು ಸೀಮೆ ಸಾಕಂಡ್ರೆ ಅಷ್ಟು ಇಷ್ಟ ಇಲ್ಲ.
ಹಾಂ,
ಹಾಂ, ಈ ಬಸವಪ್ಪನ ಕಂಡ್ರೆ ನೀವು ಸಂಕ್ರಾಂತಿ ಹಬ್ಬಕ್ಕೆ ಬನ್ನಿ ನೋಡಿದ್ರೆ ನಮ್ಮ ಹುಡುಗರು ಅಷ್ಟೊಂದು ಖುಷಿ.
ಅದೇ ಅದಕ್ಕೋಸ್ಕರ
ಕೊಡೋರ್ಗೆ 5,000 ಬಹುಮಾನ ಇರುತ್ತೆ.
ಹಾಂ, 5,000 ಅಣ್ಣ, 5,000 ಕೊಡುವ.
ಈ ಕರುಗೆ ಬೇಡ, ಇನ್ನೂ ನನ್ನ ಕಡೆಯಿಂದ ಬಂದರೆ ಇನ್ನೂ 5,000 ಕೊಡೋಣ, ಎಕ್ಸ್ಟ್ರಾ 10,000ನೇ ಬಹುಮಾನ ಕೊಡೋಣ ಈ ಕರುಗೆ.
ಇರಲಿ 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 ಒಟ್ಟಲ್ಲಿ.
ಒಂದು ಇದೊಂದು ಅಣ್ಣ, ಇದು ಕಡ್ಸ್ಕರನಾ? ಇದು ನಿಮ್ಮ ಮನೇಲಿ ಹುಟ್ಟದ ತಂದದ ಇದು?
ಅದು ಹೋದ ಸತಿ ಕೆಂಗ ಇದು ಸಂಕ್ರಾಂತಿ ಹಬ್ಬ ಒಂದು 8-10 ದಿವಸ ಅಂತ ಇಟ್ಕೊಂಡಿದ್ದೆ ಹೂಬುದ್ಕೆರೆಯಲ್ಲಿ.
ಹಾಂ
40,000 ಕೊಟ್ಟೆ.
ಹಾಂ
ಕೆರೆ ಎಲ್ಲ ಆಗಲೇ ಇಲ್ಲ, ಏನು ಊರಿಗೆ ಬಂದು ಕುಣಿತಿತ್ತು, ಕೊಡ್ಸ್ಬಿಟ್ಟಿದ್ದೀನಿ.
ಹಾಂ, ಓ ಹಂಗೆ.
ಹಾಂ, ಕೊಡ್ಸ್ಬಿಟ್ಟಿದ್ದೀನಿ.
ಈಗ ಒಟ್ಟಿನಲ್ಲಿ ಎಲ್ಲ ದನಗಳು ಬರ್ತೀನಿ.
ಹ್ಞೂ
5-5 ವರ್ಷ 10-10 ವರ್ಷ ಓರಿ ಕಟ್ಕೊಂಡು ಒಂದೇ ಊರಿನ ಮನೆ ಬಾಗಿಲಲ್ಲಿ ಇವತ್ತಿಗೂ ಯಾರೂ 10 ಕರನ ತಗೊಂಡೋಗಿ ಇವು 10 ಕರನು ನನ್ನೂರಿಗೆ ಕೊಡ್ತವೆ ಅಂತ ಯಾರು ಮೆರವಣಿಗೆ ಮಾಡಿಲ್ಲ.
ಹ್ಞೂ ಹಾಂ, ಮಾಡಿಲ್ಲ ಅಣ್ಣ, ಮಾಡಿಲ್ಲ ಮಾಡಿಲ್ಲ.
ಇವತ್ತು ನಾನು ಒಳಗಡೆ ಓರಿ ಪಕ್ಕದಲ್ಲಿ ನಿಲ್ಸ್ಕೊಂಡು ನೋಡಪ್ಪ ಇವು 5 ಕರನು ನನ್ನೂರಿಗೆ ಕೊಡ್ತವೇನೆ ಹಿಂಗೆ ಹುಟ್ಟವೆ ಅಂತ ಯಾರೂ ತೋರಿಸಿಲ್ಲ.
ಹ್ಞೂ ಹ್ಞೂ ಅಣ್ಣ, ಅಮ್ಮ ಇಲ್ಲೇ ಅಣ್ಣ. ಹಾಂ, ಕೊಡಲ್ಲ.
ಬೀಜಕ್ಕೆ ಇಲ್ಲೇ ಮಡಗಬೇಕು ಅಂತ ಡಿಸೈಡ್ ಆಗಿದ್ದೀರಾ?
ಹಾಂ, ಇಲ್ಲೇ ಮಡಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ.
ಅಲ್ಲಪ್ಪ, ಯೂತ್ಸು ನೀವಿಬ್ರು ಇದ್ದೀರಾ, ನೀವಿಬ್ರು ಏನು ಪ್ಲ್ಯಾನ್ ಮಾಡಿದ್ದೀರಪ್ಪ?
ಅಣ್ಣ ಅಣ್ಣ ಇದ್ರ ಮೇಲೆ ನಮಗೆ ಬಹಳ ಇಷ್ಟ ಇದು ಹಳ್ಳಿಕಾರ ಅಂದ್ರೆ.
ಹಾಂ
ನಮಗೆ ಡೈಲಿ ನಮ್ಮ ಮನೆ ಊರಿಂದ ಇಲ್ಲಿಗೆ ಬಂದು ತೋಟದಾಗೂ ಡೈಲಿ ಒಂದ್ಸತಿ ಬಂದೇ ಬರ್ತೀನಿ.
ಹ್ಞೂ,
ನನಗೆ ಆ ಕರು ಮೇಲೆ ಬಹಳ ಇಷ್ಟ ಅದು.
ನೋಡು, ಆ ಕರನೇ ಕೊಡಿಸ್ತೀನಿ, ಹಿಡ್ಕೊಂಡು ಹೋಯ್ತೀಯಾ?
ಇಲ್ಲ ಇಲ್ಲ, ಅದು ನಾವು ಹಾಂ
ಅದು ನಮ್ಮನೇಲಿ ಇದ್ದಂಗೆ ಇವಾಗ ಅದೇನು ಬೇರೆಯವ್ರ ಮನೆ ಇಲ್ಲ ಅದು, ಇದು ಇರೋದು ನಮ್ಮ ಮನೆಗೆ ಅಂದ್ಕೊಂಡು ನಾವು ಇಲ್ಲಿ ಇದ್ ಮಾಡೋದಷ್ಟೇ.
ಓ
ಇಲ್ಲಿ ಬೇರೆ ಅಲ್ಲಿ ಬೇರೆ ಏನಿಲ್ಲ,
ಓ ಹಂಗೆ
ಹಾ
ಒಂದೇ ಮನೆ ಇವು, ಒಂದೇ ಮನೆ
ಒಟ್ನಲ್ಲಿ ಒಂದೇ ಮನೆ ಏನೋ ಥರ ಅದನ್ನು
ಹಾ
ನಾವು ಮಾವ
ಎಲ್ಲ ಸೇವೆ ಮಾಡ್ತಾರೋದು ಇವಾಗ ಒಂದು ಲೆಕ್ಕದಲ್ಲಿ ನೀನು ಜೊತೆಲಿ ನಿಂತ್ಕೊಂಡು.
ಹಾ.
ಬಾವ ಮಕ್ಕಳು ನಾವು ಎಲ್ಲ ಒಂದೇನೆ ಇವೆಲ್ಲ.
ಹೋರಿಗಳು ತಂದ ತಕ್ಷಣ, ದನಗಳು ತಂದ ತಕ್ಷಣ ಕರುಗಳಿಗೆ ಒಂದೊಂದು ಹೆಸರು ಕಟ್ತಾರೆ. ಆ ಥರ ನಿನಗೆ ಕಟ್ಟಬೇಕು ಅಂತ ಯಾವತ್ತೂ ಅನ್ಸಿಲ್ವಾ?
ಹಾ, ಅನ್ಸೈತೆ. ಅದು ನಾನು ಭೀಮಾ ಅಂತ ಕಟ್ಕೊಂಡಿದ್ದೀನಿ ಅದಕ್ಕೆ.
ಅದಕ್ಕೆ ಭೀಮಾ ಅಂತ ನೀನು ಕಟ್ಕೊಂಡಿದ್ಯಾ.
ಹಾ, ಭೀಮಾ ಅಂತ ನಾನು ಕಟ್ಟಿದ್ದೀನಿ, ಇನ್ನ ಯಾರಿಗೂ ಒಂದು ಇದ್ ಮಾಡಿಲ್ಲ ಅಷ್ಟೇ.
ಈಗ ಆ ಕರುಗೆ ಭೀಮಾ ಅಂತ ಕಟ್ಟಿದ್ಯಾ ಅಂದರೆ ಅದು ನಿಮ್ಮನೇಲೆ ಇಲ್ಲೇ ಇರಬೇಕು ದೊಡ್ಡಪ್ಪನ ಹತ್ರನೇ ಅಂತ ನೀನು ಅದಕ್ಕೆ ಡಿಸೈಡ್ ಮಾಡಿ ಭೀಮಾ ಅಂತ ಹೆಸರು ಕಟ್ಬಿಟ್ಟಿದ್ಯಾ.
ಹಾ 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 ಹಾ,
ಅಂದರೆ ಭೀಮಾ ಗಟ್ಟಿಯಾಗವನೆ ಅಂತಂದರೆ ಮನೆಯಲ್ಲಿ ಮಿಕ್ಕಿದ್ದೆಲ್ಲ ಗಟ್ಟಿಯಾಗಿರುತ್ತೆ ಅಂತ ನೀನು ಡಿಸೈಡ್ ಆಗ್ಬಿಟ್ಟಿದ್ಯಾ.
ಗಟ್ಟಿ ಗಟ್ಟಿ ಒಂದು ಹೆಸರು ಆಯ್ತದೆ ಮುಂದೆ. ಹಾ, ಮುಂದಿನ ದಿನ ಒಂದು ಹೆಸರು ಮಾಡುತ್ತೆ ಅಂತ ಒಂದು ಭೀಮಾ ಅಂತ ಹೆಸರು ಕಟ್ಕೊಂಡಿದ್ದೀನಿ.
ಓಕೆ, ಭೀಮಾ ಅನ್ನೋ ಹೆಸರು ಆ್ಯಕ್ಚುಲಿ ಈಗ ನಾನು ನನ್ನೂರಿಗೆ ಭೀಮಾ ಅಂತ ಹೆಸರು ಕಟ್ಟಿದ್ದೆ.
ಹಾ ಹಾ
ಇವಾಗಲೂ ಕೂಡ ಅದು ಹೋರಿ ಇದೆ, ಒಳ್ಳೊಳ್ಳೆ ಕರುಗಳೇ ಕೊಟ್ಟಿದೆ.
ಹಾ
ಈಗ ಪ್ರೆಸೆಂಟ್ಗೆ ಅದು ಈಗ ಎಲ್ಲಿ ಅಂದರೆ ಹಾವೇರಿ ಹತ್ರ ಹೋರಿ ಇದೆ.
ಹಾ ಹಾ.
ಓಕೆ, ಅದೇ ಹೆಸರನ್ನ ಕಟ್ಟಿದ್ಯಾ. ನಿನಗೆ ದೇವ್ರು ಒಳ್ಳೇದು ಮಾಡಲಿ. ಆ ಕರ ಅದೇ ಥರ ಭೀಮನ್ ಥರನೇ ಒಳ್ಳೆ ಹೆಸರು ಮಾಡಿ ಈಚೆ ಕಡೆ ಬರಲಿ, ಸಾಕಿ ಸಾಕೋದು ನಿಮ್ಮ ಕರ್ತವ್ಯ.
ಸಾಕ್ತೀವಣ್ಣ, ಸಾಕ್ತೀವಿ. ಹೆಸರು ಮಾಡೋದು ಎಲ್ಲ ಅವ್ರಿಗೆ ಸೇರಿದ್ದು, ಸಾಕುದು ನಮ್ದು. ಹಾ
ಓಕೆ ಅಣ್ಣ, ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಿದ್ದೀರಾ, ತುಂಬ ಧನ್ಯವಾದ.
ನೋಡೋಣ. ಆಯ್ತಣ್ಣ, ಒಳ್ಳೇದಾಗ್ಲಿ.
ಅದರಲ್ಲೂ ಈಗ ನಮ್ಮ ಹುಡುಗ ಒಂದು ಮಾತು ಹೇಳ್ದ, ಅಣ್ಣ ನಾನು ಕಟ್ಟಲೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ಅಣ್ಣ, ಮೆರವಣಿಗೆ ಮಾಡಬೇಕು ಅಂತ.
ಹ್ಞೂ
ದಯವಿಟ್ಟು ಇಷ್ಟು ಜನ ನನ್ನ ವಿಡಿಯೋನ ನೋಡ್ತಿರೋ ಅವರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅವ್ನು ಹೇಳಿರೋ ಒಂದು ವರ್ಡ್ನ ಕ್ಯಾಚ್ ಮಾಡಿ ದಯವಿಟ್ಟು.
ನೋಡೋಣ.
ಯಾಕೆ ಅಂದರೆ ಈ ವಯಸ್ಸಲ್ಲಿ ಬರೀ ತಿಂದು ಉಂಡು ಕುಡಿದು ಶೋಕಿ ಮಾಡ್ತೀನಿ ಅಂತ ಅನ್ನೋರೇ ಜಾಸ್ತಿ ಅಂತ ಈ ಟೈಮಲ್ಲಿ
ನಿಜ ಅಣ್ಣ. ಇಲ್ಲ, ಆ ಥರ ಏನಿಲ್ಲ ಅಣ್ಣ, ಅವೆಲ್ಲ ಅಭ್ಯಾಸ ಏನಿಲ್ಲ ಹುಡುಗರಿಗೆ.
ನೋಡಿ ಅವನ ಪ್ರೀತಿ ಏನಿದೆ ಅಂದರೆ ನಾಟಿ ದನ ದನಿನ್
ಹಾ, ನಾಟಿ ಹಸಿನ ಸೀಮೆ ಹಸ ಅವ್ರ ಮನೇಲಿ ಅವೇ ಈಗಲೂ ಏಳೆಂಟು ಇದ್ರುವೆ ನಾಟಿ ಹಸಿನ ಮೇಲೆ ಜ್ಞಾನ.
ಹಾಂ
ಒಟ್ನಲ್ಲಿ ಡೈಲಿ ಒಂದಿನ ಬಂದು ನಾವು ಇದ್ರ ಒಂದು ಸ್ಪರ್ಶ ತಕೊಂಡ್ ಹೋಗ್ಬೇಕು ಮನೆಗೆ.
ಡೈಲಿ ಬರಬೇಕು, ನೋಡ್ಬೇಕು, ನಾವು ಹಬ್ಬಕ್ಕೆ ಒಂದು ತಂದ್ಬಿಡ್ಬೇಕು.
ಮನೆಗೆ ಹಂಗೆ ಅದು ನಿನ್ನ.
ಹಾ, ಇವಾಗ ಹುಡುಕ್ತಾ ಇದೀನಿ ನಾನು ಹಬ್ಬಕ್ಕೆ, ಇನ್ನೊಂದ್ 3-4 ತಿಂಗಳೈತೆ.
ಹಾಂ
ನಾನು ಒಂದು ಒಳ್ಳೆ ಕರ ತಂದು ನಾವು ಊರಲ್ಲಿ ಮೆರವಣಿಗೆ ಮಾಡಿಸ್ಬೇಕು ಅಂತ ನನಗೂ ಆಸೆ. ಹೋದ ಸತಿನೂ ಮಾಡಿಸಿದೆ, ಈ ವರ್ಷನೂ ಮಾಡಿಸ್ಬೇಕು,
ಹ್ಞೂ
ಆಸೆ ನಾಟಿ ಹಸ ಕಟ್ಬೇಕು ಅಂತ.
ಜೊತೆಲಿ ಇವೆಲ್ಲ ಇರುತ್ತೆ ಅಂದ್ಬಿಟ್ಟು ಒಂದ್ ಕರ ಹುಡುಕ್ತಾ ಇದ್ದೀನಿ.
ಓಕೆ, ಆ ಕರ ಹಿಡ್ಕೊಂಬ ಆಯ್ತು.
ಹಾ
ಅದ್ರ ಜೊತೆ ಒಂದು ಫೋಟೋ ತೊಗೊಂಬಿಡೋಣ ನಿಂದ.
ಹಾ.
ಹ್ಞೂ
ಇದೆಲ್ಲ ಸೈಡ್ ಮೆಸ್ ಕ್ಲೋಸ್ ಆಗುತ್ತೆ, ಒಂದು ಸೈಡ್ ದನ, ಒಂದು ಸೈಡು ಕರುಗಳು.
ಚಿರತೆ ಅವು ಇವು ಅವೇ ಅಣ್ಣ, ಅವೇ ಇಲ್ಲಿ ಬರಲಿ ಯಾವತ್ತೂ ಅವೇ. ಅಣ್ಣ, ಸ್ವೀಟ್ ಹೊಡ್ಸ್ಬಿಟ್ಟು.